ನಮಸ್ಕಾರ ಕರ್ನಾಟಕ ಜನತೆಗಳೇ, ರಾತ್ರಿಲಿ ಸಮುದ್ರದ ದಡದಲ್ಲಿ ಬೆಂಕಿ ಹಚ್ಕೊಂಡು ಬಾರ್ಬಿಕ್ಯೂ ಮಾಡ್ಕೊಂಡು ತಿನ್ನವ ಬನ್ನಿ. ಒಲೆ ಊದ ಮಿಷಿನ್ ಐತೆ ನಮ್ಮ ಹತ್ರ.
ನೋಡಿ
ವಾಶ್ ಮಾಡಿರೋ ಚಿಕನ್ನ ಇವಾಗ ಡಂಪಿಂಗ್. ನನ್ನ ಕೈಯಾರೆ ಮಾಡಿರೋದಕ್ಕೆ ನಾನು ಹೆಂಗ್ ರಿವ್ಯೂ ಕೊಡ್ಲಿ? ತಿಂದವ್ರನ್ನ ಕೇಳಿ ಸರ್ಟಿಫಿಕೇಟ್ ಕೊಟ್ಬಿಡ್ತಾರೆ. ಯಾವ ಬೆಳ್ಳುಳ್ಳಿ ಕಬಾಬು RV ಮಾಡಿರೋ ಬಾರ್ಬಿಕ್ಯೂವೇ ಸೂಪರ್ ಆಗೈತೆ ಅಂತ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಬಿಡೋಣ, ಚುಚ್ಕೊಬಿಡಿ ಚೂರು, ನನ್ನ ರಕ್ತನೂ ಬರ್ಬೋದು ಗುರು, ತಿನ್ಕೊಬಿಡು. ದಯವಿಟ್ಟು ಆನೆಸ್ಟ್ ರಿವ್ಯೂ ಕೊಡಿ.
ಪೈನಾಪಲ್ನ ಸುಟ್ಕೊಂಡು ತಿನ್ಬೋದು ಅಂತ ಹೇಳ್ಕೊಟ್ಟವ್ ನಮ್ಮ ದೊಡ್ಡಪ್ಪ.
ನೋಡಿ, ಸೊ ಬಾರ್ಬಿಕ್ಯೂ ಬೇಯಿಸೋಣ ಅಂತ ಎಲ್ಲ ಸೆಟಪ್ ರೆಡಿ ಮಾಡೀನಿ. ವಿಪರೀತ ಗಾಳಿ, ಅದು ಹೆಂಗೆಲ್ಲ ಆಗುತ್ತೆ ಅಂತ ಗೊತ್ತಿಲ್ಲ. ಸೊ ನಮ್ಮ ದೋಸ್ತೆ ನೋಡಿ ಅಳ್ಳಾಡ್ತಾವನೆ ಗಾಳಿ ಬರ್ತಕ್ಕೆ. ಅಳ್ಳಾಡ ಅಳ್ಳಾಡ ಅಳ್ಳಾಡ, ನೀನು ಸ್ವಲ್ಪ ಹೊತ್ತಾದ್ಮೇಲೆ ಅಳ್ಳಾಡ್ತಾನೆ, ಇವಾಗ ಅಳ್ಳಾಡಲ್ಲ. ಸೊ ಬಾರ್ಬಿಕ್ಯೂ ಸೆಟಪ್ ಎಲ್ಲ ಮಾಡ್ತಾಯಿದ್ದೀವಿ. ಒಬ್ಬರು ಸ್ನೇಹಿತರು ಚಿಕನ್ನು ಐಟಮ್ ಎಲ್ಲ ತರಕ್ಕೆ ಹೋಗೋರೆ. ಸೊ ಇಲ್ಲಿ ಕೆಲವೊಂದು ಸ್ವಲ್ಪ ಐಟಮ್ಗಳವೆ. ಇವಾಗ ಬೆಂಕಿ ಹಚ್ಚೋ ಕಾರ್ಯಕ್ರಮ ರೆಡಿ ಮಾಡಿ ಇಟ್ಕೊಬಿಟ್ರೆ ಏನು ಬೇಕಾದ್ರೆ ಮಾಡ್ಬೋದು. ಸೊ ಮೊದಲು ಆ ಕಾರ್ಯಕ್ರಮನ ಮಾಡ್ಬಿಡೋ ಬನ್ನಿ. ಈ ಅನ್ಪ್ಲಾನ್ ರೋಡ್ ಟಿಪ್ಪಲ್ಲಿ ಪ್ಲಾನ್ ಮಾಡಿ ತಂದಿದ್ದು ಇದು ಒಂದೇನೆ, ಬಾರ್ಬಿಕ್ಯೂ ಮಾಡಬೇಕು ಸಮುದ್ರದ ಪಕ್ಕ ಅಂತ. ಸೊ ಅದಕ್ಕೆ ಒಳ್ಳೆ ಜಾಗನೂ ಸಿಕ್ತು, ಒಂದು ಪ್ರೈವೇಟ್ ಪ್ರಾಪರ್ಟಿನೂ ಸಿಕ್ತು. ಜೊತೆಗೆ ಮನೇಲೆ ಬಾರ್ಬಿಕ್ಯೂ ಸೆಟಪ್ ಇತ್ತು, ಜೊತೆಗೆ ಪಾತ್ರೆಗಳೆಲ್ಲ ತಂದಿದ್ದೀನಿ, ಸಣ್ಣ ಪುಟ್ಟ ಮಸಾಲೆ ಎಲ್ಲ ಎತ್ಕೊಂಡ್ಬಂದಿದ್ದೀನಿ. ಇರೋದ್ರಲ್ಲೇ ಏನೇನೆಲ್ಲ ಬೇಯಿಸ್ಕೊಂಡು ತಿನ್ಬೋದು ಅಂತ ನೋಡೋ ಬನ್ನಿ. ಈ ತರ ಆಸೆ ನಿಮಗೂ ಇತ್ತ, ಪೂರೈಸ್ಕೊಂಡಿದ್ರ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬಾ ದಿನದಿಂದ ಇತ್ತು, ಅದಕ್ಕೋಸ್ಕರ ಸುಮಾರು ಸೆಟಪ್ ಎಲ್ಲ ರೆಡಿ ಮಾಡ್ಕೊಂಡ್ ಬಂದಿದ್ದೀನಿ. ನೋಡಿ, ಇಜ್ಜಿಲೂ ಬಿಟ್ಟಿಲ್ಲ, ಮೈಸೂರಿಂದ ಇಜ್ಜಿಲನ್ನೆಲ್ಲ ಎತ್ಕೊಂಡ್ಬಂದ್ಬಿಟ್ಟಿದ್ದೀನಿ. ಸೊ ಏನಾದ್ರೂ ಬಿಡಂಗಿಲ್ಲ, ಸಮುದ್ರದ ಪಕ್ಕ ಕುತ್ಕೋಬೇಕು, ಬಾರ್ಬಿಕ್ಯೂ ಸುಟ್ಕೋಬೇಕು, ತಿನ್ಬೇಕು ಅಂತ. ಎರಡು ತರ ಇದ್ಲು ತಂದಿದ್ದೀನಿ, ಒಂದು ಕೊಕೊನಟ್ ಶೆಲ್ಲಲ್ಲಿ ಮಾಡಿರೋದು, ಇನ್ನೊಂದು ರೆಗ್ಯುಲರ್ ಇದ್ಲು, ಅಂದ್ರೆ ಮರದಲ್ಲಿ ಮಾಡಿರೋದು. ಸೊ ಫಸ್ಟು ಇದನ್ನ ಹಚ್ಚವ ಬನ್ನಿ. ವಿಪರೀತ ಗಾಳಿ ಐತೆ, ಹೆಂಗ್ ಹತ್ತುತ್ತೆ ಅಂತ ಗೊತ್ತಿಲ್ಲ, ಪ್ರಯತ್ನ ಅಂತೂ ಮಾಡವ. ಸುತ್ತ ಎಲ್ಲ ಸೆಟಪ್ ಎಲ್ಲ ನೋಡಿದ್ರಲ್ಲ, ಅಂಚು ಗಿಂಚೆಲ್ಲ ತಂದು ಇಟ್ಕೊಂಡಿದ್ದೀನಿ ಗಾಳಿನ ತಡಿಬೇಕು ಅಂತ. ಸೊ ಪ್ರಯತ್ನ ಮಾಡೋದ್ರಲ್ಲಿ ತಪ್ಪೇನಿದೆ, ಸುರಜ್ ಕೊಡವ ಬನ್ನಿ. ಬೆಂಕಿ ಹತ್ಸೋದೆ ಮೇಯ್ನ್ ಇವಾಗ ಸಂಭವ. ಒಂದು ಬಟ್ಟೆಗೆ ಆಯಿಲ್ ಹಾಕೊಂಡಿದ್ದೀನಿ, ಸೊ ಬಟ್ಟೆ ಹತ್ಕೊಂಡ್ಬಿಡ್ತು ಅಂದ್ರೆ ಹೆಂಗಾರ ಹತ್ತಿಸ್ಕೊಂಡ್ಬಿಡ್ಬೋದು. ಪ್ರಯತ್ನ ಮಾಡವ. ವಿಪರೀತ ಗಾಳಿ, ಪಕ್ಕದಲ್ಲೇ ಸಮುದ್ರ.
ಸಮುದ್ರ ನೋಡ್ತೀರಾ
ಕರ್ನಾಟಕ ಜನತೆಗಳೇ ಬೆಂಕಿ ಹತ್ಕೊಂಡ್ಬಿಡ್ತು. ಸೊ ಇವಾಗ ಕಾವು ಬರ್ಬೇಕಷ್ಟೇ.
ನೋಡಿ, ಅದಕ್ಕೊಂದು ಎಕ್ವಿಪ್ಮೆಂಟ್ ಇದು, ಹೊಸ ಅಸ್ತ್ರ ಇದು. ಓ ಫ್ಯಾಂಟಾಸ್ಟಿಕ್. ಮತ್ತೆ ಕೆಟ್ಟೋಗಿದೆ, ಸಂಭವ ಆಗಿದೆ.
ಕೆಟ್ಟೋಯ್ತು, ಇವಾಗ ಹತ್ಸೋದೇ ಸಂಭವ ಇದ್ದ. ಇದು ಒಂದ್ಸಲಿ ಹತ್ತಿಸ್ಬಿಟ್ಟ ಅಂದರೆ ಆಮೇಲೆ ಏನು ಬೇಕಾದ್ರೂ ಮಾಡ್ಬೋದು.
ಬೆಂಕಿ ಹತ್ಸೋಕೆ ಟ್ರೈ ಮಾಡ್ತಿದ್ವಿ. ನಮ್ಮ RV ಅವರು ಸಿಕ್ಕಾಪಟ್ಟೆ ಟ್ರೈ ಮಾಡಿದ್ರು, ಆದರೂ ಕೆಟ್ಟೋಯ್ತಾ ಇದೆ. ನೋಡೋಣ, ಬೆಂಕಿ ಹತ್ತಲೇಬೇಕು ಇವತ್ತು. ಬೆಂಕಿ ಹತ್ತಲಿಲ್ಲ ಅಂದ್ರೆ ತುಂಬ ಕಷ್ಟ ಆಗುತ್ತೆ.
ತುಂಬ ಕಷ್ಟ ಆಗ್ಬಿಡುತ್ತೆ, ಸೇಫ್ ನಿಕಾಲ ಆಗ್ಬಿಡುತ್ತೆ.
ಬೆಂಕಿ ಹತ್ತಲೇಬೇಕು, ಬೆಂಕಿ ಹತ್ತಲೇಬೇಕು, ಬೆಂಕಿ ಹತ್ತಲೇಬೇಕು.
ಸತತ ಪ್ರಯತ್ನ ಮಾಡಿ ಒಂದು ರೇಂಜ್ಗೆ ಹತ್ತಿಸ್ತಾ ಇದ್ದೀವಿ. ವಿಪರೀತ ಗಾಳಿ ಬರ್ತಾ, ಸಮುದ್ರದ ಪಕ್ಕ ಬೆಂಕಿ ಹತ್ಸೋದು ಗಾಳಿ ಬರ್ತದಲ್ಲಿ ಅಂದರೆ ಅಂತಿಂತ ಸಹ ನಮ್ಮ ಪ್ರಾಬ್ಲಮ್.
ಯಾರಿಗೆ ಹೇಳೋಣ ನಮ್ಮ ಬ್ರಹ್ಮ.
ಕೆಟ್ಟೋಯ್ತು ಕೆಟ್ಟೋಯ್ತು ಕೆಟ್ಟೋಯ್ತು.
ಏನೆಲ್ಲ ಮಾಡಬೇಕು ಸರ್ಕಸ್ಸು ನೋಡಿ, ಸರ್ಕಸ್ ನಡೀತಾ ಇದೆ.
ಸರ್ಕಸ್ ನಡೀತೈತೆ, ಹತ್ತಿಸ್ತೀವಿ, ಬಿಡಲ್ಲ.
ಬೆಂಕಿ ಹತ್ತಲೇಬೇಕು, ಹೊಟ್ಟೆಗೆ ತಿನ್ನಲೇಬೇಕು.
ಬೆಂಕಿ ಹತ್ತಲೇಬೇಕು, ತಿನ್ನಲೇಬೇಕು. ಒಲೆ ಊದ ಮಿಷಿನ್ ಐತೆ ನಮ್ಮ ಹತ್ರ,
ನೋಡಿ ಎಲ್ಲ ಐಟಮ್ನು ಸರಂಜ್ ಮಾಡ್ಕೊಂಡೆ ಬಂದಿದ್ದೀವಿ. ಇದೊಂದು ಮಾತ್ರ ಪ್ಲಾನ್ಡೇ. ಎಲ್ಲಾರು ಒಂದು ಕಡೆ ಟೆಂಟ್ ಹಾಕ್ಬೇಕು, ತಿನ್ನಬೇಕು.
ತಿನ್ನಬೇಕು.
ಒಂದ್ಸಲಿ ಹತ್ಕೊಬಿಟ್ರೆ ಆಮೇಲೆ ಎಷ್ಟು ಇದ್ಲು ಬೇಕಾದ್ರೆ ಹಾಕಿ ಎಷ್ಟು ಬಾರ್ಬಿಕ್ಯೂ ಬೇಕಾದ್ರೂ ಮಾಡ್ಬೋದು. ಸೊ ಬೆಂಕಿ ಹತ್ಸೋರ್ಗಿರೋದು ಮ್ಯಾಟ್ರು. ಪಕ್ಕಾ ಪ್ಲ್ಯಾನಲ್ಲಿ ಇಟ್ಕೊಂಡಿದ್ವಿ. ಅದಕ್ಕೆ ಸಪ್ರೇಟ್ ನಮ್ಮದು ಬಾರ್ಬಿಕ್ಯೂ ಸೆಟಪ್ ಎಲ್ಲ ರೆಡಿ ಐತೆ. ನೀವೇ ನೋಡ್ತಾ ಇದ್ರಲ್ಲ ಸೆಟಪ್. ಆಲ್ರೆಡಿ ಇದ್ರದ್ದು ಅನ್ಬಾಕ್ಸ್ ವಿಡಿಯೋ ಎಲ್ಲ ಹಾಕಿ ನೋಡಿ, ಸಕ್ಕದಾಯ್ತೆ. ಮನೇಲಿ ಅಂತೂ ಮಾಡೋಕ್ಕೆ ಚಿಂದಿ. ಜಸ್ಟ್ 850 ರೂಪಾಯಿ ಇದಕ್ಕೆ ಈ ಸೆಟಪ್ಗೆ.
ಸತತ ಅರ್ಧ ಗಂಟೆಯಿಂದ ಕೆಂಡನ ಕಾವು ಬರ್ಸಾಯ್ತು. ಸದ್ಯಕ್ಕೆ ಇನ್ನು ಬೆಳಗಾನ ಸುಟ್ಕೊಂಡು ತಿಂದ್ರು ಏನೂ ಸಮಸ್ಯೆ ಇಲ್ಲ, ಕೆಂಡ ಆ್ಯಡ್ ಮಾಡ್ಕೊಂಡು ಹೋಗ್ತಾ ಇರೋದಷ್ಟೇ. ಸೊ ಏನೇನೆಲ್ಲ ಕವರ್ ಮಾಡ್ಬೋದು ಎಲ್ಲ ಕವರ್ ಮಾಡಾಕ್ಬಿಟ್ಟಿದ್ದೀನಿ. ಸೊ ಐಟಮ್ಗಳೆಲ್ಲ ಬಂದ್ಬಿಡ್ತು. ನನ್ನ ಫ್ರೆಂಡು ಆವಾಗಲೇ ಪೈನಾಪಲ್ ಕುಯ್ತವ್ರೆ. ಇನ್ನು ಚಿಕನ್ಗೆ ಮಸಾಲೆ ರೆಡಿ ಮಾಡಬೇಕು, ಬನ್ನಿ ಅದನ್ನು ಶುರು ಹಚ್ಕೊಬಿಡವ. ಸೊ 1 kg chicken ತರಿಸಿದ್ದೀವಿ, ಮೊದಲು ಕರೆಕ್ಟಾಗಿ ತೊಳ್ಕೊಬಿಡವ. ಮನೇಲೇ ಆಗಿದ್ರೆ ತಂದೂರಿ ಮಾಡೋಕ್ಕೆ ಅವಶ್ಯಕತೆ ಇರೋ ಮಸಾಲೆಗಳೆಲ್ಲ ಸಿಗ್ತಾ ಇತ್ತು. ಸೊ ಇವಾಗ ಏನೇನು ಸಿಗುತ್ತೆ ಅದನ್ನೇ ಯಾಕೆ ಮಾಡಬೇಕು. ಸದ್ಯಕ್ಕೆ ತಂದೂರಿ ಕಬಾಬ್ ಪೌಡ್ರ್ ಹಾಕ್ತಾ ಇದ್ದೀನಿ, ಜೊತೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿದ್ದೀನಿ, ನಾಲ್ಗೆ ತಡೆಯಷ್ಟು ಅಚ್ಕಾರದ ಪುಡಿ ಹಾಕೋತಾ ಇದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು. ಓ, ಆಲ್ರೆಡಿ ಒಂಚೂರು ಬಿದ್ದೋಯ್ತು, ಇನ್ನೊಂಚೂರು ಕ್ಯಾಲ್ಕುಲೇಷನ್ ಮಾಡಿ ಹಾಕ್ಬಿಡವ. ಒಂದು ನಿಂಬೆಹಣ್ಣು ಹಾಕೋತಾ ಇದ್ದೀನಿ.
ಸೊ ಇಷ್ಟೇ ನಮ್ಮ ಮಸಾಲೆ ರೆಡಿ ಆಗೋಯ್ತು. ಚೆನ್ನಾಗಿ ಕಲ್ಸ್ಕೊತಾ ಇದೀನಿ, ಯಾವುದೇ ನೀರು ಗೀರು ಆ್ಯಡ್ ಮಾಡ್ಕೊಳ್ಳದೆ. ಸೊ ಹಂಗೆ ಕಲ್ಸ್ಕೊತಾ ಇದೀನಿ.
ಮತ್ತು ಮಜಾ ಬರೋದು, ಸಾಫ್ಟ್ನೆಸ್ ಎಲ್ಲ ಬರಬೇಕು ಅಂದರೆ ಮೊಸರಿರಲೇಬೇಕು. ಸೊ ನಮ್ಮ ಮಸಾಲೆ ರೆಡಿ ಆಯಿತು, ಬಾರ್ಬಿಕ್ಯೂ ಮಸಾಲ. ಒಂಚೂರು ಕಾರ್ನ್ಫ್ಲವರ್ ಇದ್ದರೆ ಹಾಕ್ಬೇಕು. ಕಾರ್ನ್ಫ್ಲವರ್ ಇದೆಯಾ? ಪೌಡ್ರ್ ಇದೆಯಾ? ಕಾರ್ನ್ಫ್ಲವರ್ ಪೌಡ್ರು, ಅಕ್ಕಿ ಪೌಡ್ರು, ಕಾರ್ನ್ಫ್ಲವರ್ ಪೌಡರ್ ಇದೆಯಾ? ವಾಶ್ ಮಾಡಿರೋ ಚಿಕನ್ನ ಇವಾಗ ಡಂಪಿಂಗ್ ಹಾಕಿ ಫುಲ್ ಕಲ್ಸಿಂಗ್.
ಮಸಾಲೆದು ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ತಾ ಇದೀನಿ, ಪರ್ಫೆಕ್ಟ್ ಆಗಿದೆ.
ಸೊ ಫೈನಲಿ ಸಮುದ್ರದತ್ತ ಬೆಂಕಿ ಕೆಂಡ ಅಂತ ಹತ್ಸಾಯ್ತು. ಸೊ ಪೈನಾಪಲ್ ಎಲ್ಲ ಕಟ್ ಮಾಡಿ ನೋಡಿ ಸರಿಯಾಗಿಟ್ಟಿದ್ದೀವಿ. ಜೋಳ ಒಂದೇ ಒಂದು ಸಿಕ್ಕೈತೆ. ಸೊ ಬನ್ನಿ ಹಾಕವ ಬೇಯಿಸಮ್ಮ.
ವೆಜ್ ಅವ್ರಿಗೆ ಪೈನಾಪಲ್ ಬಾರ್ಬಿಕ್ಯೂ ಮಾಡಿ ತಿನ್ನಿಸಿ ಸಖತ್ ಇಷ್ಟ ಆಗ್ಬಿಡುತ್ತೆ. ಸೊ ಆಲ್ರೆಡಿ ತಿಂದಿದ್ರೆ ಟೇಸ್ಟ್ ಎಲ್ಲ ಹೆಂಗಿರುತ್ತೆ ಅಂತೇಳಿ ನಾನು ಪೈನಾಪಲ್ ಜೋಳ ತಂದಿದ್ದೀನಿ ವೆಜ್ ಆಪ್ಷನ್ಗೆ. ಪೈನಾಪಲ್ಗೆ ಬೇಯಿಸಾದ್ಮೇಲೆ ಉಪ್ಪು ಖಾರ ಹಾಕೊಂಡು ತಿನ್ಬೋದು, ಇಲ್ಲಾಂದ್ರೆ ಪೆರಿ ಪೆರಿ ಮಸಾಲದಲ್ಲಿ ಕಲ್ಸ್ಕೊಬಿಟ್ಟು ಸೊ ಹಾಕೊಂಡು ತಿಂತಿದ್ರೆ ಮಜಾನೇ ಬೇರೆ. ನೋಡಿ ಪೈನಾಪಲ್ ಜೋಳ ನೋಡಿದ್ಮೇಲೆ ಬಾಯಲ್ಲಿ ನೀರು ಬರ್ತಾ ಇದೆಯಾ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ನನಗಂತೂ ಬರ್ತಲ್ಲ, ಯಾಕಂದ್ರೆ ನಾನೇ ಮಾಡ್ತಾ ಇದೀನಲ್ವಾ, ಜೋಲೆಲ್ಲ ಸುರ್ಸ್ಕೊಂಬಾರ್ದು. ಸೊ ನನ್ನ ಫ್ರೆಂಡ್ಸ್ ಎಲ್ಲ ತಿನ್ಬೇಕು, ಅದಕ್ಕೋಸ್ಕರ ಘಮ ಘಮ ಅಂತ ಬರ್ತಾ ಇದೆ. ಸೊ ತಿನ್ನವ.
ಸಮುದ್ರದ ಪಕ್ಕ ಬಾರ್ಬಿಕ್ಯೂ ಸುಟ್ಕೊಂಡು ತಿಂತಾರದು ಮಜಾನೇ ಬೇರೆ.
ಕ್ಲೀನ್ ಮಾಡ್ಬೇಕಾ ಏನಿಲ್ಲ? ಕ್ಲೀನ್ ಮಾಡಿದ್ದಿಲ್ಲ.
ಸಕ್ಕದಾಗ್ತದೆ ಫುಡ್ಡು. ವೆಜ್ ತಿನ್ನೋರ್ ಕತೆ ಆಯಿತು, ಇವಾಗ ನಾನ್ ವೆಜ್ ಟೀಮು.
ಒಬ್ಬನೇ ತಿನ್ಕೊಬೇಡ ಕಣ.
ಇಲ್ಲ ಸರ್, ಕೊಡ್ತೀವಿ ಸರ್. ಚಿಕನ್ ಇಷ್ಟಿಷ್ಟಪ್ಪ ಹೊಡ್ಸ್ಕೊಂಡ್ ಬಂದಿದ್ರಲ್ಲ ಸರ್.
ಅಚ್ಚುಕಟ್ಟ ಚುಚ್ಚಿ ಬೆಳ್ಳು ಚುಚ್ಕೊಂಡವ್ರಿ.
ಒಂಗಲ್ ಹಂಗೆ ಹೊಡೆಯೋದು.
Leg piece, chicken leg piece.
Lollipop ಎಲ್ಲ ಎತ್ಕೊಂಡಿದ್ವಿ.
ಮೀಡಿಯಂ
Cameraman focus focus.
ಜಲ್ದಿ ಫೋಕಸ್ ಕರೋ.
ಸೊ ಪೈನಾಪಲ್ ಕತೆ ಎಲ್ಲ ಮುಗಿಸಿದ್ರಿ. ಪೈನಾಪಲ್ ಎಲ್ತಿ ಹೆಂಗಿತ್ತು ರಿವ್ಯೂ ಕೇಳ ಸರ್, ಹೆಂಗಿತ್ತು ಪೈನಾಪಲ್ಲು?
ಪ್ರವೀಣ್ ಅವರೇ, ಪೈನಾಪಲ್ ಹೆಂಗಿತ್ತು? ಏನೋ ಹಿಡ್ಕೊಬಿಟ್ಟವ್ರೆ ಆ ಕಡೆ ಕೈಯಲ್ಲಿ ಇರೋ, ರಿವ್ಯೂ ಕೊಟ್ರೇನಾರು ಕೊಡ್ತಾರಾ?
ಕೊಡ್ತಾರೆ ಕೊಡ್ತಾರೆ. ಆನೆಸ್ಟ್ ರಿವ್ಯೂ ಅವಾಗಲೇ ಬರೋದು.
ಹಾಂ,
ದಯವಿಟ್ಟು ಆನೆಸ್ಟ್ ರಿವ್ಯೂ ಕೊಡಿ.
ಪೈನಾಪಲ್ನ ಸುಟ್ಕೊಂಡು ತಿನ್ಬೋದು ಅಂತ ಹೇಳ್ಕೊಟ್ಟವ್ ನಮ್ಮ ದೊಡ್ಡಪ್ಪ.
ಓಕೆ
ಇಲ್ಲ ಇಲ್ಲ, ಅವ್ರಿಗೆ ಗೊತ್ತಿಲ್ಲ ಸ್ವಲ್ಪ.
ಫಸ್ಟ್ ಟೈಮು.
ಓಕೆ.
ಎರಡನೇದು ಸೂಪರ್ ಆಗಿತ್ತು ಗುರು.
ಹಾಂ
ಹಿಂಗೂ ಇರ್ತದೆ ಪೈನಾಪಲ್ ಅಂತ ಫಸ್ಟ್ ಟೈಮ್ ನಾವು ಟೇಸ್ಟ್ ಮಾಡಿದ್ದು.
ಓಕೆ. ಹಾಂ, ಪೈನಾಪಲ್ಗೆ ಏನು ಹಾಕೊಂಡು ತಿಂದ್ರಿ ನೀವು?
ದೊಡ್ಡಪ್ಪ
ಬರೀ ಪೈನಾಪಲ್ ಹಂಗೆ ತಿಂದ್ರ ಅಥವಾ ಬೇರೆ ಏನಾದ್ರು ಮಿಕ್ಸ್ ಮಾಡ್ಕೊಂಡ್ರಾ?
ಪೈನಾಪಲ್ಗೆ ಇನ್ನೊಂದು ಪೈನಾಪಲ್ ಹಾಕೊಂಡು ತಿಂದೆ.
ಕೊಡು ಬೇರೆ ಬರ್ತದಲ್ಲ.
ಚುಚ್ಕೊಬಿಡು ಚೂರು, ನನ್ನ ರಕ್ತನೂ ಬರ್ಬೋದು ಗುರು, ತಿನ್ಕೊಬಿಡು. ಇಲ್ಲ ಇಲ್ಲ, ಬರಲಿಲ್ಲ.
ಸುಮ್ಮನೆ ಸಿಕ್ಸ ಬೇಯ್ತದೆಲ್ಲ.
ಆ್ಯಕ್ಚುಲಿ ನೀನು ಚಾಕ್ನ ಮಾಡ್ಕೊಡವ ಅಂತಿದ್ದೆ ಗುರು,
ಬೇಡಪ್ಪ.
ಅದು ಮುಂದಿನ ಸಲ ಮಾಡವ.
ಚಿಕನ್ ಎಲ್ಲ ರೆಡಿ ಆಗ್ತಾ ಇದೆ. ತಿಂದು ಟೇಸ್ಟ್ ಆದಮೇಲೆ ನಿಮ್ಗೊಂದು ಟೇಸ್ಟದೊಂದು ರಿವ್ಯೂ ಕೊಡ್ತೀವಿ ಹೇಗಿದೆ ಅದು. ಆನೆಸ್ಟ್ ರಿವ್ಯೂ, ಚೆನ್ನಾಗಿದ್ರೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ, ಅದೇ ರಿವ್ಯೂ. ಓಕೆ.
ಸಮುದ್ರದ ದಂಡೆಯಲ್ಲಿ ಫಸ್ಟ್ ಬ್ಯಾಚ್ ಚಿಕನ್ ರೆಡಿ ಆಯ್ತು. ಓ ಸಕ್ಕದಾಗಿ ಬೆಂದ್ಬಿಟ್ಟೈತೆ, ಎಲ್ಲ ಉದುರ್ಕತೈತೆ, ಉದುರು ಉದುರು ಚಿಕನ್ ನೋಡು. ಚಿಕನ್ ತಿಂದೋದವನೇ ಜೊಲ್ ಸುರಿಸ್ತಾವನೆ ವಿಡಿಯೋ ಮಾಡ್ಕೊಂಡು. ಸೊ ಚಿಕನ್ ಟ್ರೈ ಮಾಡವ, ನಾನೇ ಟ್ರೈ ಮಾಡ್ತೀನಿ ಮೊದಲು. ನಾನೇನು ಹೇಳ್ದೆ, ನಾನು ಕೈಯಾರೆ ಮಾಡಿದ್ನ, ಬೇರೆಯವ್ರು ಕೇಳಿ ಹೇಳ್ತಾರೆ, ಸರ್ಟಿಫಿಕೇಟ್ ಕೊಡ್ತಾರೆ. ಯಾವ ಬೆಳ್ಳುಳ್ಳಿ ಕಬಾಬು RV ಮಾಡಿರೋ ಬಾರ್ಬಿಕ್ಯೂವೇ ಸೂಪರು ಅಂತ ರಿವ್ಯೂ ಅಲ್ಲಿ ತಗೊಳ್ಳಿ.
ಹೇಗಮ್ಮ ತಂದೂರಿ ಅಂದ್ರೆ ಹಿಂಗೆ ಇರ್ಬೇಕು ಅನ್ಸುತ್ತೆ.
ಓಕೆ, ಏನಪ್ಪ?
ಸಕ್ಸಸ್ಫುಲ್ ಆಗಿ ಬಾರ್ಬಿಕ್ಯೂ ಪಾರ್ಟಿ ಮುಗೀತು ಸಮುದ್ರದ ಪಕ್ಕ. ಸೊ ಇನ್ನೊಂದು ಸಂಭವ ಮಾಡಬೇಕು ಅಂತಿದ್ವಿ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತೀರಾ. ಟೇಸ್ಟ್ ಓಕೆ, ಸೂಪರಾಗಿ ಬಂದಿತ್ತು ಅನ್ನಂಗಿಲ್ಲ, ಒಂದು ರೇಂಜಿಗೆ ಬಂದಿತ್ತು. ಕೆಲವು ಮಸಾಲೆ ಎಲ್ಲ ಮನೇಲಿದೆ, ಫ್ರೆಶ್ ಆಗಿ ಹಾಕ್ಬೋದಿತ್ತು. ಸೊ ಇಲ್ಲಿ ಅದು ಇದು ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿ ಹಾಕಿದ್ದಲ್ವಾ, ಪ್ಯಾಕೆಟ್ ಮಸಾಲೆ ಅದು ಇದು ಹಾಕಿದ್ದು. ಸೊ ಹಾಗಾಗಿ ಓಕೆ, ಚೆನ್ನಾಗಿತ್ತು ಮಾತ್ರ. ಎಕ್ಸ್ಪೀರಿಯನ್ಸ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ಹಿಂದೆ ಸಮುದ್ರ, ಸಪ್ಪ ಸಕ್ಸಸ್ಫುಲ್ಲಾಗಿ ಮುಗಿಸ್ತು. ಒಂದು ಕನಸು ಕನಸು ಅಂತ ಹೇಳೋಕ್ಕಾಗಲ್ಲ, ಒಂದು ಆಸೆ. ಸೊ ಆಸೆನಂತೂ ತೀರ್ಸ್ಕೊಂಡಂಗಾಯ್ತು. ಸೊ ಮುಂದೆ ಇನ್ನೊಂದು ದೊಡ್ಡ ಸಂಭವ ಐತೆ, ಅದು ನೋಡೋರಂತೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರಗಳು. ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡಿದ್ರೆ ಫಾಲೋ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲೆಲ್ಲ ನೀವು ನೋಡ್ತಿದ್ರೆ ದಯವಿಟ್ಟು ಹೋಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, travel Food in kannada ಅಂತ. ನಾನು ನಿಮ್ಮ RV, ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು. ಆಸೆ ಪಾರ್ಟಿ ಏನೋ ತೀರ್ಸ್ಕೊಬಿಡ್ಬೋದು, ಕೊನೇಲಿ ಈ ಪಾತ್ರೆ ಎಲ್ಲ ಬೆಳಗ್ಬೇಕಲ್ಲ, ಅದೇ ಭಯಂಕರ ಕಷ್ಟ. ಮನೇಲಾದರೆ ಅಮ್ಮ ನೋಡ್ಕೋತಾರೆ. ಸೊ ಇವಾಗೆಲ್ಲ ಕ್ಲೀನ್ ಮಾಡಿಕೊಡ್ಬೇಕು ರೆಸಾರ್ಟ್ಗೆ.